ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ಮಹಿಳೆಯರಿಗೆ ಇದು ಸಿಹಿ ಸುದ್ದಿ. ಮಹಿಳೆಯರಿಗೆ ಮಾತ್ರ ಅಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಸಿಹಿ ಸುದ್ದಿ. ಅದರಲ್ಲೂ ಚಿನ್ನ ಇಷ್ಟಪಡೋರ್ಗಂತೂ ಜಾಸ್ತಿ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಯಾಕಂದ್ರೆ ಚಿನ್ನದ ರೇಟ್ ಮತ್ತೆ ಇಳಿಕೆಯಾಗಿದೆ ಅನ್ನೋದೇ ಈ ಗುಡ್ ನ್ಯೂಸ್ಗೆ ಕಾರಣ. ಚಿನ್ನದ ಮಾರುಕಟ್ಟೆಯಲ್ಲಿ ಬೆಲೆಗಳು ಇಳಿಕೆಯತ್ತ ಸಾಗ್ತಾ ಇದೆ ಅನ್ನೋದೇ ಖುಷಿ ವಿಚಾರ. ಯಾಕೆಂದ್ರೆ ಚಿನ್ನ ಇಳಿಕೆ ಆಗ್ಬಿಟ್ರೆ ಈಗ ಅದ್ರ ಜೊತೆ ಬೆಳ್ಳಿ ಕೂಡ ಇಳಿಕೆ ಆಗ್ತಾ ಇರೋದು ಮತ್ತೊಂದು ಗುಡ್ ನ್ಯೂಸ್ ಆಗ್ಬಿಟ್ಟಿದೆ. ಶ್ರಾವಣಕ್ಕೂ ಮುಂಚೆ ಚಿನ್ನ ಬೆಳ್ಳಿ ಇಳಿಕೆಯಾಗಿರೋದ್ರಿಂದ ಖರೀದಿ ಮಾಡೋದಕ್ಕೆ ಇದೊಂದು ಗುಡ್ ಟೈಮ್ ಅಂತ ಹೇಳ್ಬೋದು. ಭಾರತದಲ್ಲಿ ಜುಲೈ 16 ಅಂದ್ರೆ ನಿನ್ನೆ ಕಂಪೇರ್ ಮಾಡ್ಕೊಂಡು ಹೇಳೋದಾದ್ರೆ ಚಿನ್ನದ ಮೌಲ್ಯದಲ್ಲಿ ಒಂದಷ್ಟು ಇಳಿಕೆ ಆಗ್ತಾ ಇದೆ. ಸೊ ಹೂಡಿಕೆದಾರರು ಹಾಗೆ ಚಿನ್ನದ ಖರೀದಿಗೆ ನಿರೀಕ್ಷೆ ಮಾಡೋರ ಗ್ರಾಹಕರ ಗಮನವನ್ನ ಇದು ಸೆಳೀತಾ ಇದೆ. ಜಾಗತಿಕ ಮಟ್ಟದಲ್ಲಿ ಡಾಲರ್ ಮೌಲ್ಯ ಬಲವಾಗಿರೋದು, America ದ ಹಣದುಬ್ಬರದ ಅಂಶಗಳು ಹಾಗೆ ಬಾಂಡ್ ಲಾಭದ ಪ್ರಮಾಣ ಏರಿಕೆಯಾಗಿರೋದ್ರಿಂದ ಚಿನ್ನದ ಮೌಲ್ಯ ಕಮ್ಮಿ ಆಗ್ತಾ ಇದೆ ಅಂತ ಹೇಳಬಹುದು. ಇದರ ಹಿನ್ನೆಲೆಯಲ್ಲಿ ದೇಶದ ಪ್ರಮುಖ ನಗರಗಳಲ್ಲಿ 24 ಕ್ಯಾರೆಟ್ ಹಾಗೆ 22 ಕ್ಯಾರೆಟ್ ಮತ್ತೆ 18 ಕ್ಯಾರೆಟ್ ಚಿನ್ನದ ದರಗಳಲ್ಲೂ ಕೂಡ ಸ್ಪಷ್ಟ ಇಳಿಕೆ ಕಾಣಿಸ್ತಾ ಇದೆ. ಈ ಇಳಿಕೆ ಬೆಳವಣಿಗೆ ಏನಿದೆ ಇದು ಲಾಂಗ್ ಟೈಮ್ಗೆ ಹೂಡಿಕೆ ಮಾಡಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇರ್ತಾರೋ ಸೊ ಅಂಥವ್ರಿಗೆ, ಹಾಗೆ ಆಭರಣ ಖರೀದಿ ಮಾಡಬೇಕು ಅಂತ ರೆಡಿಯಾಗಿರೋ ಗ್ರಾಹಕರಿಗೆ ಲಾಭದಾಯಕ ಸಂದರ್ಭವನ್ನ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಸದ್ಯಕ್ಕೆ ಚಿನ್ನದ ಬೆಲೆ ಎಷ್ಟಿದೆ ಅಂತ ತಿಳ್ಕೊಳ್ಳೋಣ. ಭಾರತದಲ್ಲಿ 24 ಕ್ಯಾರೆಟ್ನ ಚಿನ್ನದ ದರ ನೋಡೋದಾದ್ರೆ 24 ಕ್ಯಾರೆಟ್ನ ಚಿನ್ನದ ದರ ಪ್ರತಿ ಗ್ರಾಮ್ಗೆ 9,928 ರೂಪಾಯಿ ಆಗಿದೆ. ಅದರ ಹಿಂದಿನ ದರ ಹಿಂದಿನ ದಿನ ಕಂಪೇರ್ ಮಾಡಿದ್ರೆ 9,977 ಇತ್ತು. ಪ್ರತಿ ಗ್ರಾಮ್ಗೆ 49 ರೂಪಾಯಿಯಷ್ಟು ಇಳಿಕೆ ಆಗ್ತಾ ಇದೆ. 10 ಗ್ರಾಮ್ಗೆ ಇಳಿಕೆ ಅಂತ ನೋಡೋದಾದ್ರೆ 490 ರೂಪಾಯಿ ಇಳಿಕೆ ಆಗಿದೆ. 100 ಗ್ರಾಮ್ಗೆ ಇಳಿಕೆ ಅಂದ್ರೆ 4,900 ರೂಪಾಯಿ ಆಗಿದೆ. ಪ್ಯೂರಿಟಿಯಲ್ಲಿ 99.9% ಇರುವಂತ 24 ಕ್ಯಾರೆಟ್ ಚಿನ್ನದ ದರ ಹೂಡಿಕೆಗೆ ಅತ್ಯಂತ ಸೂಕ್ತವಾಗಿದ್ದು, ಇಂದಿನ ಇಳಿಕೆ ಹೊಸ ಹೂಡಿಕೆದಾರರಿಗೆ ಒಂದೊಳ್ಳೆ ಟೈಮನ್ನ ಸೂಚಿಸುತ್ತೆ. ಇನ್ನು 22 ಕ್ಯಾರೆಟ್ನ ಚಿನ್ನದ ದರದ ಬಗ್ಗೆ ಹೇಳೋದಾದ್ರೆ ಇದು ಕೂಡ ಇಳಿಕೆ ಆಗಿದೆ. ಪ್ರತಿ ಗ್ರಾಮ್ಗೆ 9,100 ರೂಪಾಯಿ ಆಗಿದೆ. ಸೊ ಹಿಂದಿನ ದಿನ ಕಂಪೇರ್ ಮಾಡಿದ್ರೆ 9,145 ರೂಪಾಯಿ ಇತ್ತು. ಸೊ 45ರಷ್ಟು ಇಳಿಕೆ ಕಂಡಿರೋದ್ರಿಂದ 10 ಗ್ರಾಮ್ಗೆ 450ರಿಂದ 100 ಗ್ರಾಮ್ಗೆ ಹಾಗೆ 4,500 ರೂಪಾಯಿ ದರ ಕುಸಿತ ಆಗಿದೆ. 18 ಕ್ಯಾರೆಟ್ನ ಚಿನ್ನದ ದರ ಎಷ್ಟು ಅಂತ ನೋಡೋದಾದ್ರೆ ಇದು ಕೂಡ ಇಳಿಕೆ ಆಗಿದೆ. ಪ್ರತಿ ಗ್ರಾಮ್ಗೆ 7,446 ರೂಪಾಯಿ. ಸೊ ಅದರ ಹಿಂದಿನ ದಿನಕ್ಕೆ 7,483 ರೂಪಾಯಿ ಇತ್ತು. ಪ್ರತಿ ಗ್ರಾಮ್ಗೆ 37ರಷ್ಟು ಇಳಿಕೆ ಆಗಿರೋದ್ರಿಂದ 10 ಗ್ರಾಮ್ಗೆ ಇಳಿಕೆ ಅಂತ ಹೇಳೋದಾದ್ರೆ 370 ರೂಪಾಯಿ, 100 ಗ್ರಾಮ್ಗೆ ಇಳಿಕೆ ಅಂದ್ರೆ 3,700 ರೂಪಾಯಿ ಇಳಿಕೆ ಆಗಿದೆ. ಭಾರತದ ಬೇರೆ ಬೇರೆ ಪ್ರಮುಖ ನಗರಗಳಲ್ಲಿ ಚಿನ್ನದ ರೇಟ್ ಎಷ್ಟಿದೆ ಅಂತ ನೋಡೋದಾದ್ರೆ ಚೆನ್ನೈನಲ್ಲಿ 24 ಕ್ಯಾರೆಟ್ನ ಚಿನ್ನದ ದರ 9,928, 22 ಕ್ಯಾರೆಟ್ನ ಚಿನ್ನ 9,100 ರೂಪಾಯಿ, ಹಾಗೆ 18 ಕ್ಯಾರೆಟ್ನ ಚಿನ್ನದ ದರ 7,500 ರೂಪಾಯಿ ಇದೆ. ಮುಂಬೈನಲ್ಲಿ 24 ಕ್ಯಾರೆಟ್ನ ಚಿನ್ನದ ದರ 9,928, 22 ಕ್ಯಾರೆಟ್ನ ಚಿನ್ನದ ದರ 9,100 ರೂಪಾಯಿ, 18 ಕ್ಯಾರೆಟ್ನ ಚಿನ್ನ 7,446. ಇನ್ನು ದೆಹಲಿಯಲ್ಲಿ 24 ಕ್ಯಾರೆಟ್ನ ಚಿನ್ನದ ಬೆಲೆ 9,943, 22 ಕ್ಯಾರೆಟ್ಗೆ 9,115, 18 ಕ್ಯಾರೆಟ್ ಚಿನ್ನ 7,458. ಕೋಲ್ಕತ್ತಾದಲ್ಲಿ 24 ಕ್ಯಾರೆಟ್ನ ಚಿನ್ನದ ದರ 9,928, 22 ಕ್ಯಾರೆಟ್ನ ಚಿನ್ನ 9,100, 18 ಕ್ಯಾರೆಟ್ನ ಚಿನ್ನ 7,446 ಇದೆ. ಇನ್ನು ನಮ್ಮ ಬೆಂಗಳೂರಿನಲ್ಲಿ 24 ಕ್ಯಾರೆಟ್ನ ಚಿನ್ನದ ದರ 9,928, 22 ಕ್ಯಾರೆಟ್ನ ಚಿನ್ನ 9,100, ಹಾಗೆ 18 ಕ್ಯಾರೆಟ್ನ ಚಿನ್ನ 7,446 ರೂಪಾಯಿ ಆಗಿದೆ. ಇನ್ನು ಹೈದರಾಬಾದ್ನಲ್ಲಿ 24 ಕ್ಯಾರೆಟ್ನ ಚಿನ್ನಕ್ಕೆ 9,928, 22 ಕ್ಯಾರೆಟ್ನ ಚಿನ್ನಕ್ಕೆ 9,100, 18 ಕ್ಯಾರೆಟ್ ಚಿನ್ನಕ್ಕೆ 7,446 ರೂಪಾಯಿ. ಇಲ್ಲೂ ಕೂಡ ಅಷ್ಟೇ ಇದೆ. ಆಲ್ಮೋಸ್ಟ್ ಕೇರಳದಲ್ಲೂ ಕೂಡ ಇದೇ ದರ ಇದೆ, ಪುಣೆಯಲ್ಲೂ ಕೂಡ ಇದೇ ದರ ಇದೆ. ಇನ್ನು ವಡೋದರದಲ್ಲಿ ಒಂದಷ್ಟು ವೇರಿಯೇಷನ್ ಆಗುತ್ತೆ. ಅದರಲ್ಲಿ 24 ಕ್ಯಾರೆಟ್ನ ಚಿನ್ನದ ದರ 9,933 ರೂಪಾಯಿ, 22 ಕ್ಯಾರೆಟ್ ಚಿನ್ನಕ್ಕೆ 9,105, 18 ಕ್ಯಾರೆಟ್ನ ಚಿನ್ನಕ್ಕೆ 7,450 ರೂಪಾಯಿ ಇದೆ. ಅಹಮದಾಬಾದ್ನಲ್ಲೂ ಕೂಡ ಇದೇ ರೀತಿಯ ದರ ಇದೆ. ಇನ್ನು ಬೆಳ್ಳಿ ಬೆಲೆಯಲ್ಲೂ ಕೂಡ ಇಳಿಕೆಯಾಗಿದೆ ಅಂತ ಆಗಲೇ ಹೇಳಿದೆ. ಭಾರತದಲ್ಲಿ ಈಗ ಸದ್ಯಕ್ಕೆ ಬೆಳ್ಳಿಯ ಬೆಲೆ ಪ್ರತಿ ಗ್ರಾಮ್ಗೆ 115 ರೂಪಾಯಿಂದ 114 ರೂಪಾಯಿಗೆ ತಗ್ಗಿರೋದು. 10 ಗ್ರಾಮ್ ಬೆಳ್ಳಿಗೆ 1,150 ರೂಪಾಯಿಂದ 1,140 ರೂಪಾಯಿಗೆ ಇಳಿದಿದೆ ಅಂತ. ತುಂಬ ದೊಡ್ಡ ಇಳಿಕೆ ಅಲ್ಲ ಅಂದ್ರೂ ಇಳಿಕೆ ಕಂಡಿದೆ ಅನ್ನೋದು ಕೂಡ ಇಲ್ಲಿ ಅಬ್ಸರ್ವ್ ಮಾಡಬಹುದು. ಸೊ ಈ ರೀತಿ ಚಿನ್ನ ಬೆಳ್ಳಿ ಕುಸಿತ ಬೆಳ್ಳಿ ಹೂಡಿಕೆ ಬಯಸೋರಿಗೂ ಕೂಡ ತಾತ್ಕಾಲಿಕವಾಗಿ ಲಾಭದಾಯಕ ಅವಕಾಶವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಚಿನ್ನದ ಬೆಲೆಯಲ್ಲಿ ಈಗಿನ ಇಳಿಕೆ ಏನಿದೆ, ಹೂಡಿಕೆದಾರರಿಗೆ ತಾತ್ಕಾಲಿಕವಾಗಿ ಒಂದಷ್ಟು ಲಾಭದಾಯಕ ಅವಕಾಶವನ್ನ ಒದಗಿಸಿಕೊಡುತ್ತೆ. ಸತತ ಇಳಿಕೆಯ ಪ್ರಾರಂಭನ ಅಥವಾ ಕೇವಲ ತಾತ್ಕಾಲಿಕವಾಗಿನ ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಇಲ್ಲ. ಆದರೆ ಜಾಗತಿಕ ಆರ್ಥಿಕ ಅಸ್ಥಿರತೆ, ಡಾಲರ್ ಬಲ, ಅಮೆರಿಕದ ಹಣದುಬ್ಬರದ ಅಂಶಗಳು, ಬಡ್ಡಿ ದರದ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ಚಿನ್ನದ ದರದ ದಿಕ್ಕನ್ನೇ ಚೇಂಜ್ ಮಾಡಬಹುದು. ಹೀಗಾಗಿ ಚಿನ್ನದಲ್ಲಿ ಹೂಡಿಕೆ ಮಾಡೋದಕ್ಕೂ ಮುಂಚೆ ಮಾರ್ಕೆಟ್ನ ಪ್ರಸ್ತುತ ಸ್ಥಿತಿಗತಿಗಳನ್ನು ಸಮಗ್ರವಾಗಿ ವಿಶ್ಲೇಷಣೆ ಮಾಡಬೇಕು. ಹಾಗೆ ಹೂಡಿಕೆ ಉದ್ದೇಶವನ್ನು ಸ್ಪಷ್ಟವಾಗಿ ನಿರ್ಧಾರ ಮಾಡಿಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಡೇ ಬೈ ಡೇ ಚಿನ್ನ ಇಳಿತಾ ಇದೆಯಲ್ಲ, ಏನಾದರೂ ಮಾಡೋಣ, ಹೂಡಿಕೆ ಮಾಡೋಣ, ಹೆಚ್ಚು ಚಿನ್ನ ಖರೀದಿ ಮಾಡೋಣ ಅಂತ ಆತುರ ಪಡೋದಕ್ಕಿಂತ ಒಂದಷ್ಟು ಯೋಚನೆ ಮಾಡಿ, ನಾನಾಗಲೇ ಹೇಳ್ದ ಹಾಗೆ ಮಾರುಕಟ್ಟೆಯ ಸ್ಥಿತಿಗತಿ ಹೇಗಿದೆ, ಇನ್ನು ಇದ್ರ ಬಗ್ಗೆ ತುಂಬ ಎಕ್ಸ್ಪರ್ಟ್ ಯಾರಿರ್ತಾರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡು ಸಲಹೆಗಳನ್ನು ತಗೊಂಡು ಚಿನ್ನ ಖರೀದಿ ಮಾಡಬೇಕಾ ಬೇಡವಾ ಅನ್ನೋದನ್ನು ಡಿಸೈಡ್ ಮಾಡಿ.